ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವೇದಿಕೆಯ ಮೇಲೆ ಈಗ ತಾನೇ ಮಹಾನ್ ಗುರುಜಿ ಆನಂದ್ ಗುರುಜಿ ಅವರು ವೇದಿಕೆ ಮೇಲೆ ಆಸೀನರಾಗ್ತಾ ಇದ್ದಾರೆ. ಅವರಿಗೆ ನಮ್ಮ ವೇದಿಕೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಎಲ್ಲರೂ ಎದ್ದು ನಿಂತು ಅವರಿಗೆ ಗೌರವವನ್ನ ಸಲ್ಲಿಸಬೇಕು.
ಶ್ರೀಯುತ ಕೇವಾದಂತಹ ಅಭಿನಂದನೆಗಳು. ಈಗ ಉದ್ಘಾಟನಾ ಕಾರ್ಯಕ್ರಮ. ದೀಪ ದೀಪವ ಹಚ್ಚಿ ಚಂದದಿ ಬೆಳಗುವ ಅಂದದಿ ನಿಮ್ಮ ಜ್ಞಾನದ ಕುಡಿಯ ತಾಗಿಸಿ ನಮ್ಮ ಬಾಳನ್ನು ಬೆಳಗಿಸಿ ಎಂಬ ಸಂದೇಶ ಸಾರುವ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವದ ಜ್ಯೋತಿ.
ಶಾಸಕರಾದಂತಹ ಹಿರಿಯರಾದಂತಹ ಕಳಲೆ ಕೇಶವಮೂರ್ತಿ ಅವರು ಮತ್ತು ತಾಲೂಕು ಆ, ಮಡಿವಾಳ ಸಂಘದ ಅಧ್ಯಕ್ಷರಾದಂತಹ ಪ್ರಸನ್ನರವರು, ಗೌರವಾಧ್ಯಕ್ಷರಾದಂತಹ ಶಿವಣ್ಣ ಅವರು ಮತ್ತೆ ಪ್ರಧಾನ ಕಾರ್ಯದರ್ಶಿಗಳಾದ ಕೆ ಎಂ ಬಸವರಾಜರವರು, ಮತ್ತೆ ಈ ಒಂದು ಕಾರ್ಯಕ್ರಮ ತಾಲೂಕು ಮಟ್ಟದಲ್ಲಿ ಮಾತ್ರ ಅಲ್ಲದೆ ಗ್ರಾಮ ಮಟ್ಟಗಳಲ್ಲೂ ಕೂಡ ಇಂಥ ಸಂಘಗಳನ್ನ ಮಾಡಿ ಎಲ್ಲ ಕಡೆ ಮಡಿವಾಳ ಮಾಚಿದೇವರ ಅವರು ಒಂದು ಜಯಂತಿಯನ್ನ ಮಾಡ್ಲಿ. ಮತ್ತೆ ವೀರ ಮಡಿವಾಳ ಮಾಚಿದೇವರು ಬಹಳ ದೊಡ್ಡ ಸಾಧಕರು. ಹನ್ನೆರಡನೇ ಶತಮಾನದಲ್ಲಿ ನಮ್ಮ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸಾಮಾಜಿಕ ಕ್ರಾಂತಿ ನಡೀತು. ಅದು ವಿಶ್ವದಲ್ಲಿ ಎಲ್ಲೆಡೆ ವಿಶ್ವದಲ್ಲಿ ಎಲ್ಲೂ ಕೂಡ ಅಂತ ಒಂದು ಕ್ರಾಂತಿ, ಸಾಮಾಜಿಕ ಚಳವಳಿ ನಡೆದಿರಲಿಲ್ಲ. ಅವಾಗ ಎಂತೆಂಥ ಪರಿಕಲ್ಪನೆಗಳಿದ್ವು. ಇವತ್ತು ಅವಾಗಿನ್ನೂ ಎಲ್ಲಾ ಕಡೆ ಇಡೀ ವಿಶ್ವಾದ್ಯಂತ ಏನು ರಾಜಗಳೇ ರಾಜ್ಯನ ಆಳ್ತಾ ಇದ್ರು. ಪ್ರಜಾಪ್ರಭುತ್ವ ಅನ್ನೋ ಒಂದು ಪರಿಕಲ್ಪನೆ ಇತ್ತಲ್ಲ, ಅದಿನ್ನೂ ಬಹಳ ದೊಡ್ಡದಾಗಿ ಬೆಳೆದಿರಲಿಲ್ಲ. ಅದಿನ್ನೂ ಆ, ಸಣ್ಣ ಬ- ಆಗ್ತಾನೆ ಹುಟ್ಟಿದ ಶಿಶುವಿನ ಆ, ಸ್ಪ- ಸ್ಥಿತಿಯಲ್ಲಿತ್ತು. ಆದ್ರೆ ಅಂಥ ಸಮಯದಲ್ಲೇ ಬಸವಾದಿ ಶರಣಗಳು ಎಲ್ಲರೂ ಸೇರಿ ಈ ಸಮಾಜದಲ್ಲಿ ಸಮಾನತೆ ತರಬೇಕು, ಪ್ರಜಾಪ್ರಭುತ್ವ ಇರ್ಬೋದು, ಪ್ರಭುತ್ವ ತರಬೇಕು ಅಂತ ಹೇಳಿ ಅನುಭವ ಮಂಟಪನ ಪ್ರಜಾಪ್ರಭುತ್ವ ಮಾದರಿಯಲ್ಲೇ ಅನುಷ್ಠಾನಕ್ಕೆ ತಂದಿದ್ರು. ಮತ್ತೆ ಆ ಅನುಭವ ಮಂಟಪದಲ್ಲಿ ಎಂತೆಂಥ ಶರಣರಿದ್ರು, ಎಲ್ಲಾ ವರ್ಗದ ಶರ- ಶರಣರು ಕೂಡ ಇದ್ರು. ಅದು ಮುಂದುವರೆದ ಜಾತಿಯವರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದ ವರ್ಗದವರು ಇರ್ಬೋದು, ಮತ್ತೆ ಮಹಿಳೆಯರು ಕೂಡ ಇರ್ಬೋದು. ಆಗಿನ ಕಾಲದಲ್ಲಿ ಏನಾಗ್ತಿತ್ತು ಅಂತಂದ್ರೆ ಹಿಂದುಳಿದ ವರ್ಗದವ್ರಿಗಾಗ್ಲಿ, ದಲಿತರಿಗಾಗ್ಲಿ, ಮಹಿಳೆಯರಿಗಾಗ್ಲಿ ಸಮಾನ ಹಕ್ಕುಗಳಿರ್ಲಿಲ್ಲ. ಅವರನ್ನೆಲ್ಲ ನಾವು ಆ ಆ, ಮುಂದುವರೆದ ಜಾತಿಯ ಪುರುಷರಿಗಿಂತ ಕಮ್ಮಿ ಸ್ಥಾನದಲ್ಲಿ ನಾವು ನೋಡ್ತಾ ಇದ್ವಿ. ಅವ್ರಿಗೆ ವಿದ್ಯೆ, ಸಂಪತ್ತು, ಅಧಿಕಾರಗಳನ್ನ ಆ, ಅಧಿಕಾರಗಳಿಂದ ದೂರ ಇಟ್ಟಿದ್ರು. ಆದ್ರೆ ಬಸವಾದಿ ಶರಣರು ಆವಾಗ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ ತಂದು ಎಲ್ಲರಿಗೂ ಕೂಡ ಸಮಾನ ಹಕ್ಕುಗಳನ್ನ ಕೊಡ್ಬೇಕು ಅಂತ ಹೇಳಿದ್ರು. ಬರೀ ಹಿಂದುಳಿದ ವರ್ಗದವ್ರಿಗೆ ಮಾತ್ರ ಅಲ್ಲ, ದಲಿತರಿಗೆ ಮಾತ್ರ ಅಲ್ಲ, ಮಹಿಳೆಯರಿಗೂ ಕೂಡ ಕೊಡ್ಬೇಕು ಅಂತ ಹೇಳಿ ಆಗ ಒಂದು ಉದ್ದೇಶ ಇಟ್ಕೊಂಡು ಅವರು ದೊಡ್ಡ ಕ್ರಾಂತಿಯನ್ನೇ ಮಾಡಿದ್ರು. ಆವಾಗ ಆ, ನಮ್ಮ ಹಿಂದೂ ಧರ್ಮದಲ್ಲಿ ನಾಲ್ಕು ಆರ್ಗನೈಸ್, ಅಜಿಟೇಟ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಾ ಶೋಷಿತ ವರ್ಗದವರಿಗೆ ಒಂದು ಮಂತ್ರನ ಕೊಟ್ಟಿದ್ದಾರೆ. ಸೊ ಮೊದಲು ನೀವು ಶಿಕ್ಷಿತರಾದ್ರೆ ನೀವು ಶಿಕ್ಷಿತರಾದ್ರೆ ನಿಮ್ಮ ಮಕ್ಕಳಿಗೆ ಶಿಕ್ಷಿತ ಶಿಕ್ಷಣ ಕೊಟ್ಟರು, ಅವ್ರನ್ನ ಒಳ್ಳೆ ಹುದ್ದೆಯಲ್ಲಿ ಬರುವಂಗೆ ಮಾಡಿದ್ರೆ, ಸಮಾಜದ ಮುಂದೆ ಬರುವಂಗೆ ಮಾಡಿದ್ರೆ, ನಂತರ ಅವರು ನಿಮ್ಮ ಸಮಾಜನ ಕಾಪಾಡ್ತಾರೆ. ಹಾಗಾಗಿ ಮೊದಲು ನೀವು ಸಮಾಜಕ್ಕೆ ನಿಮ್ಮ ಮಕ್ಕಳಿಗೆ ಶಿಕ್ಷಣನ ಕೊಡಿ. ಆ, ನಂತರ ಶಿಕ್ಷಣ ಪಡೆದವರೆಲ್ಲ ಅರಿವು ಮೂಡ್ಕೊಂಡು ಸಂಘಟಿತರಾಗಬೇಕು, ಸಂಘಟಿತರಾಗಿ ಹೋರಾಟ ಮಾಡ್ಬೇಕು ಒಗ್ಗಟ್ಟಾಗಿ. ಮತ್ತೆ ನಾನು ಹೇಳಿದೆ, ಜನಸಂಖ್ಯೆಯಲ್ಲಿ ಕಮ್ಮಿ ಇರೋರ್ದು ಬ- ಹೋರಾಟಕ್ಕೆ ಆ, ಅಷ್ಟು ಬೆಲೆ ಬರೋದಿಲ್ಲ ಈಗಿನ ಪ್ರಜಾಪ್ರಭುತ್ವದಲ್ಲಿ ಅಂತ. ಹಾಗಾಗಿ ನೀವೇನ್ ಮಾಡ್ಬೇಕು, ನಿಮ್ಮ ಹಾಗೆ ಬೇರೆ ಸಣ್ಣ ಪುಟ್ಟ ಸಮುದಾಯಗಳು ಯಾರು ಶೋಷಿತರಾಗಿರ್ತಾರೆ, ಅವಕಾಶವಂತರಾಗಿರ್ತಾರೆ, ಅವ್ರ ಜೊತೆ ಎಲ್ಲ ಸೇರ್ಬೇಕು. ಯಾಕಂದ್ರೆ ಅಂಬೇಡ್ಕರ್ ಅವರಾಗ್ಲಿ, ಬಸವಾದಿ ಶರಣರಾಗ್ಲಿ ಯಾವುದೇ ಒಂದು ಸಮುದಾಯಕ್ಕೋಸ್ಕರ ಅವರು ಹೋರಾಟ ಮಾಡ್ಲಿಲ್ಲ. ಎಲ್ಲ ಶೋಷಿತ ವರ್ಗದವ್ರಿಗೂ ಕೂಡ ಹೋರಾಟ ಮಾಡಿದ್ರು. ನೀವು ಹಾಗೆ ಮಾಡ್ಬೇಕು. ಯಾರ್ಯಾರು ಶೋಷಿತರಿರ್ತಾರೆ ಅವ್ರ ಜೊತೆ ಎಲ್ಲ ಒಗ್ಗೂಡ್ಬೇಕು. ಎಲ್ಲರೂ ಒಗ್ಗಟ್ಟಾಗಿ ಸೇರಿದಾಗ ಆ, ಶೂದ್ರರೇ ಬಹುಸಂಖ್ಯಾತರು ಈ ಸಮಾಜದಲ್ಲಿ. ಯಾರು ಹಿಂದುಳಿದ ವರ್ಗದವರು ಇದ್ದಾರೆ, ದಲಿತರಿದ್ದಾರೆ, ಮಹಿಳೆಯರಿದ್ದಾರೆ, ಇವ್ರುಗಳೇ ಜಾಸ್ತಿ ಹೆಚ್ಚು ಸಂಖ್ಯೆಯಲ್ಲಿ. ನಾವೆಲ್ಲ ಒಗ್ಗಟ್ಟಾದ್ರೆ ಖಂಡಿತ ಆಳೋ ಆ, ಶಕ್ತಿಗಳಿಗೆ ನಮ್ಮ ಆ, ದನಿನ ಮುಟ್ಸಕ್ ಸಾಧ್ಯ ಆಗುತ್ತೆ.
ನಾವು ನೋಡ್ಬೇಕಾಗಿರುವಂಥದ್ದು ಯಾವ ರೀತಿ ಸಮಾಜಕ್ಕೆ ಶಕ್ತಿಯನ್ನ ತುಂಬುದು, ಅದು ರಾಜಕೀಯ ಸ್ಥಾನಮಾನ ಆಗಿರ್ಲಿ, ವಿದ್ಯಾಭ್ಯಾಸ ಆಗಿರ್ಲಿ, ಕೆಲಸ ಕಾರ್ಯಗಳಾಗಿರ್ಲಿ, ಇವೆಲ್ಲದರಲ್ಲೂ ಕೂಡ ನಾವು ಯಾವ ರೀತಿ ತಮ್ಮೆಲ್ಲರಿಗೂ ಶಕ್ತಿಯನ್ನ ತುಂಬುವುದು ಅನ್ನೋದ್ರ ಬಗ್ಗೆ ಈ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಚಿಂತನೆಯನ್ನ ಮಾಡಬೇಕಾಗ್ತದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಇವತ್ತು ಒಂದು ಮೈಕ್ರೋ ಬ್ಯಾಕ್ವರ್ಡ್ ಕಮ್ಯುನಿಟಿ ಆಗಿರ್ಬೋದು, ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಹೇಳ್ದಂಗೆ ಜನಸಂಖ್ಯೆ ಕಡಿಮೆ ಇರ್ಬೋದು, ಆದರೂ ಕೂಡ ನಿಮ್ಮನ್ನ ಗುರುತಿಸಿ ರಾಜಕೀಯ ಸ್ಥಾನಮಾನ ಆಗಿರ್ಬೋದು, ಕೆಲಸ ಕಾರ್ಯಗಳಾಗಿರ್ಬೋದು, ಇದರಲ್ಲಿ ಗುರುತಿಸಿ ತಮಗೆ ಸಲ್ಲುವಂತಹ ಹಕ್ಕುಗಳೇನಿದೆ, ನಿಮಗೆ ಇರುವಂತಹ ಹಕ್ಕುಗಳೇನಿದೆ, ಈ ಭಾರತ ದೇಶದ ಸಂವಿಧಾನದ ಅಡಿ, ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನದ ಅಡಿ ನಿಮ್ಮ ಮೂಲಭೂತ ಹಕ್ಕುಗಳೇನಿದೆ ಅದನ್ನ ತಮಗೆ ತಲುಪಿಸೋದಾಗ್ಲಿ, ಸರ್ಕಾರದ ಕಾರ್ಯಕ್ರಮಗಳನ್ನ ತಮಗೆ ತಲುಪಿಸೋದಾಗ್ಲಿ, ಈ ಒಂದು ಕಾರ್ಯದಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ತಾಲೂಕಿನಲ್ಲಿ ನಾವು ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಅದರಲ್ಲೂ ವಿಶೇಷವಾಗಿ ಇವತ್ತಿನ ದಿವಸ ತಮ್ಮ ಸಮಾಜದ ಬಸವರಾಜರವರು ಅವರನ್ನ ಅವರನ್ನ ಇವತ್ತಿನ ದಿವಸ ನಾವು ನಮ್ಮ ನಗರಸಭೆ ನಾಮಿನಿ ಸದಸ್ಯರನ್ನಾಗಿ ನಾವು ಇವತ್ತು ಅವರನ್ನ ನೇಮಕ ಮಾಡಿದ್ದೇವೆ. ಜೊತೆಗೆ ವಿಶೇಷವಾಗಿ ಇವತ್ತು ನಮ್ಮ ಪ್ರಸನ್ನರವರು ಕೂಡ ಇದ್ದಾರೆ, ಅವರು ಕೂಡ ರಾಜಕೀಯ ಸ್ಥಾನಮಾನಗಳಾಗಬೇಕಾಗಿದೆ. ತಮ್ಮ ಸಮಾಜದ ಅನೇಕ ಹಿರಿಯರು, ಅನೇಕ ಹಿರಿಯ ಹೋರಾಟಗಾರರು ಅವರೆಲ್ಲರೂ ಕೂಡ ಶಕ್ತಿ ತುಂಬ ಕೆಲಸವನ್ನ ನಾವು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ. ಜೊತೆಗೆ ಇವತ್ತು ಒಂದು ಮನವಿಯನ್ನ ತಾವೆಲ್ಲರೂ ಕೂಡ ನೀಡಿದ್ದೀರಾ, ಮಡಿವಾಳ ಸಮುದಾಯ ಭವನಕ್ಕೆ ಅನುದಾನ ಕೋರಿ ಅಂತ. ಅದಕ್ಕೆ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಆಗ್ಬೇಕು ಅನ್ನೋದ್ರ ಬಗ್ಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಅದನ್ನು ಕೂಡ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಗಮನಕ್ಕೆ ತಂದು ಅತಿ ಶೀಘ್ರದಲ್ಲಿ ಹೆಚ್ಚಿನ ಅನುದಾನವನ್ನು ತಂದು ಈ ಸಮುದಾಯ ಭವನ ಸಂಪೂರ್ಣವಾಗಿ ಕಟ್ಟಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಕೂಡ ಮಾಡ್ತೇನೆ ಅಂತ ವೇದಿಕೆ ಮುಖಾಂತರ ತಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ.
ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಸಾಂಬ ಸದಾಶಿವನ ಸಾನ್ನಿಧ್ಯಕ್ಕೆ ಬಂದಿರತಕ್ಕಂತಹದ್ದು, ಶ್ರೀಕಂಠೇಶ್ವರನ ಸಾನ್ನಿಧ್ಯ ನಂಜನಗೂಡಿಗೆ ಬಂದಿರತಕ್ಕಂಥದ್ದು, ಇದು ನನ್ನ ಪೂರ್ವಜನ್ಮದ ಪುಣ್ಯ. ಇವತ್ತಿನ ಈ ಕಾಯಕ ಮೆಚ್ಚುವಂತಹದ್ದು. ಗೂಡಿಗಿನ ಬಂದು ನಂಜನಗೂಡು ನಂಜನಗೂಡಿಗೆ ಬಂದು ಶ್ರೀಕಂಠೇಶ್ವರನ ದರ್ಶನ ಎಷ್ಟು ಆನಂದವೋ, ದೇಹದ ದೇಹದ ವಸ್ತ್ರದ ಮೇಲೆ ವಸ್ತ್ರದಲ್ಲಿರ್ತಕ್ಕಂಥ ಕೊಳೆಯನ್ನು ದೂರ ಮಾಡಬೇಕಾಗಿರ್ತಕ್ಕಂತಹ ಕಾಯಕದಲ್ಲಿ ಸಮಾಜಕ್ಕೆ ನನ್ನ ಪಾತ್ರ ಏನು, ನಾನೇನು ಮಾಡಿದ್ದೇನೆ ಎಂಬತಕ್ಕಂಥದ್ದನ್ನು ಇವತ್ತು ನೀವು ಹೇಳ್ಕೋಬೇಕಾದಿಲ್ಲ. ನಿಮ್ಮನ್ನು ಗುರುತಿಸಿ ನಿಮಗಾಗಲೇ ಒಂದು ಸ್ಥಾನಮಾನವನ್ನು ಕಲ್ಪಿಸಿ ಕಲ್ಪಿಸಿರ್ತಕ್ಕಂಥದ್ದು, ನಿಮ್ಮ ಇರ್ತಕ್ಕಂಥ ಸ್ಥಾನಮಾನದಲ್ಲಿ ಯಾವುದೇ ಧಕ್ಕೆ ಉಂಟಾಗದಂತೆ ನೋಡ್ಕೊಳ್ಳೋದಕ್ಕೆ ಇರ್ತಕ್ಕಂಥದ್ದು ಸಾಕಷ್ಟು ವಿಚಾರ ವಿಚಾರಗಳಿದೆ. ಹಿಂದಿನಿಂದ ಮಾಚಿದೇವರ ವಿಶೇಷವಾಗಿರ್ತಕ್ಕಂಥ ಕಾಯಕವನ್ನು ಗೌರವಿಸಿ ನಿಮಗೆ ಸ್ಥಾನಮಾನವನ್ನು ಕಲ್ಪಿಸುವಂತಹ ಕಾಯಕದಲ್ಲಿ ಸಾಕಷ್ಟು ಮಹನೀಯರಿದ್ದಾರೆ.
ಇವತ್ತು ಬಸವಣ್ಣವ್ರ ಬಗ್ಗೆ ತಾವೆಲ್ಲರೂ ಹೇಳಿದ್ರಿ, ತುಂಬಾ ಸಂತೋಷ. ಆದ್ರೆ ಬಸವಣ್ಣ ಸಹಿತ ಒಬ್ಬ ಬ್ರಾಹ್ಮಣ, ಇಲ್ಲಿ ಕೂತಿರೋ ಆನಂದ್ ಗುರುಜಿ ಒಬ್ಬ ಬ್ರಾಹ್ಮಣ. ಈ ಬ್ರಾಹ್ಮಣ ಆದ್ರೂ ಸಹಿತ ಆನಂದ್ ಗುರುಜಿ ಎಲ್ಲರನ್ನು ಎದೆಗೆ ಒಪ್ಪಿಕೊಂಡೇ ನಿಂತ್ಕೊಳ್ತಕ್ಕಂಥದ್ದು. ಇಡೀ ಕರ್ನಾಟಕ ರಾಜ್ಯಕ್ಕೆ ಹೋದ್ರು ಎಲ್ಲ ಭಾರತೀಯರು ಒಂದು, ಅಕ್ಕ ತಂಗಿಯರು ಒಂದು, ಎಲ್ಲ ಅಣ್ಣ ತಮ್ಮಂದಿರು ಒಂದು ಎಂಬತಕ್ಕಂಥ ಚಿಂತನೆ ಈ ನಿಮ್ಮ ಆನಂದ್ ಗುರುಜಿದು. ಯಾಕೆಂದ್ರೆ ನೊಂದು ಬೆಂದಿರ್ತಕ್ಕಂತಹವರು, ಸಾಕಷ್ಟು ಶೋಷಣೆಗೊಳಗಾಗಿರ್ತಕ್ಕಂಥವ್ರು, ದೀನ ದಲಿತರು, ಹಾಗೆ ಸಂಕಷ್ಟದಲ್ಲಿರ್ತಕ್ಕಂಥವ್ರು ಕಷ್ಟ ಏನು ಎಂಬತಕ್ಕಂಥದ್ದನ್ನು ಅರ್ತಿದ್ದೀನಿ ನಾನು, ನನಗೆ ಗೊತ್ತು ಅದು. ಅದಕ್ಕಾಗಿ ಕರ್ನಾಟಕದ ಮೂಲೆ ಮೂಲೆಗೂ ಸಹಿತ ಈ ಆನಂದ್ ಗುರುಜಿಯವರ ಪ್ರಯಾಣ ಇದೆ. ಪ್ರತಿಯೊಬ್ಬರು ಸಹಿತ ಪ್ರತಿಯೊಬ್ಬರನ್ನು ಹೃದಯಕ್ಕೆ ಹಚ್ಚಿಕೊಂಡೇ ನಾನು ಮಾತಾಡುವಂಥದ್ದು, ಅವರೆಲ್ಲರ ಸಮಸ್ಯೆಗಳಿಗೆ ನಾನು ಸ್ಪಂದಿಸುವಂತಹದ್ದು. ಸಾಕಷ್ಟು ಕಡೆ ಹೇಳ್ತಾರೆ ನನಗೆ, ಅಂದು ಬಸವಣ್ಣ ಜನವಾರವನ್ನು ತೆಗೆದು ಲಿಂಗ ಲಿಂಗವನ್ನ ಲಿಂಗಧಾರಣೆ ಮಾಡಿಕೊಂಡು ಎಲ್ಲರನ್ನೂ ಎದೆಗೆ ಒಪ್ಕೊಂಡ್ರು ಅಂತ. ಆದರೆ ನಾನು ಇವತ್ತಿನ ಕಾಲಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಕ್ಕೆ ಧಕ್ಕೆ ಬಾರದಂತ ರೀತಿಯಲ್ಲಿ ಎಲ್ಲರೂ ಸಹಿತ ಒಗ್ಗೂಡಿಸಿಕೊಂಡು ನಡೆಯುವಂತಹ ಒಂದು ಪಯಣವನ್ನು ನಾನು ನಡೆಸ್ತಾ ಇದ್ದೇನೆ. ಇದು ನನ್ನ ಅದೃಷ್ಟ ಅಂತ ತಿಳ್ಕೊಂಡಿದ್ದೇನೆ. ಹಾಗೆ ಇವತ್ತಿನ ಕಾಯಕ ನಂಜುಂಡೇಶ್ವರನ ಸಾನ್ನಿಧ್ಯ, ಈ ಸಾನ್ನಿಧ್ಯದಲ್ಲಿ ಅರ್ಥಪೂರ್ಣವಾದಂತಹ ಈ ಕಾಯಕಕ್ಕೆ ಬರುವುದು ನನಗೆ ಬಹಳ ಸಂತೋಷವೇ ಸರಿ. ನಾನು ಇವತ್ತು ಪ್ರಯಾಗರಾಜಿಂದ ಬರಬೇಕಾಗಿತ್ತು. ನನ್ನ ಪ್ರಯಾಣ ಇವತ್ತು ಪ್ರಯಾಗರಾಜಿಂದ ಬೆಂಗಳೂರಿಗೆ ಬರಬೇಕಾಗಿತ್ತು. ಆದ್ರೆ ಇಲ್ಲಿರ್ತಕ್ಕಂತಹ ನಿಮ್ಮ ಅಧ್ಯಕ್ಷ, ಮಾಚಿದೇವರ ಸಂಘದ ಅಧ್ಯಕ್ಷನಾಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ನನ್ನ ಪಟ್ಟ ಶಿಷ್ಯನೂ ಹೌದು, ನನ್ನ ಆತ್ಮೀಯನೂ ಹೌದು. ನಾನು ಈ ಭಾಗಕ್ಕೆ ಬಂದಾಗ ನನ್ನ ಪೂರ್ಣ ಸಂಪೂರ್ಣ ವ್ಯವಸ್ಥೆಗಳನ್ನು ನೋಡ್ಕೊಳ್ತಕ್ಕಂಥ ಪರಮ ಪವಿತ್ರವಾಗಿರ್ತಕ್ಕಂಥ ಒಂದು ಒಳ್ಳೆ ಆತ್ಮ ಆಯ್ತ. ಹಾಗಾಗಿ ಪ್ರಸನ್ನ ಕುಮಾರ್ ನಾನು ಬೆಳೆದಿರೋ ಕಡಿಮೆ ಅಂದ್ರೆ ನೂರ ಇಪ್ಪತ್ತು ಫೋನ್ ಮಾಡಿರಬಹುದು.